ಕೊಪ್ಪಳದಿಂದ ನೋಡಕ್ಕೆ ಅಂತ ಬಂದಿದ್ವಿ. ಇದನ್ನ ಭುವನೇಶ್ವರಿ ದೇವಸ್ಥಾನ ಬೀಗ ಹಾಕಿದ್ದಾರೆ. ಪ್ರತಿಮೆ ನೋಡಲಿಕ್ಕೆ ಬಂದಿದ್ವಿ. ಆಚೆ ನಿಂತು ನೋಡ್ತಾ ಇದ್ವಿ. ನಮಗೆ ಒಳಗಡೆ ಬಿಡೋಕ್ಕೆ ಚಾನ್ಸ್ ಇಲ್ಲ, ಎಲ್ಲ ಗೇಟ್ ಹಾಕಿದ್ದಾರೆ. ಅದನ್ನು ಓಪನ್ ಮಾಡಿಕೊಳ್ಳಲಿಕ್ಕೆ ಅಂತಂದು ನಾವು ವಿನಂತಿ ಮಾಡುತ್ತೇವೆ.
ಸರ್ಕಾರಕ್ಕೆ ಸಾರ್ವಜನಿಕರ ಪ್ರವೇಶ ನಿರ್ಬಂಧನ ಮಾಡಿದ್ದಾರೆ. ಆದ ಕಾರಣ ಜನರಲ್ಲಿ ಹೊರಗಡೆ ಹೋಗ್ತಿರ್ತಕ್ಕಂಥ ಜನರನ್ನು ಹೊರಗಡೆ ನಿಂತು ನೋಡುತ್ತಾರೆ, ಆದರೆ ಒಳಗೆ ಹೋಗೋಕ್ಕೆ ಪ್ರವೇಶವಿಲ್ಲ. ಇದು ಸರ್ಕಾರ ಯಾವ ರೀತಿ ಇದನ್ನು ಮಾಡುತ್ತೆ ಅನ್ನೋದು ಗೊತ್ತಾಗೋಲ್ಲ.
ವಿಧಾನಸೌಧದ ಬಳಿ ತಾಯಿ ಭುವನೇಶ್ವರಿಯ ಪ್ರತಿಮೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ಯಾವಾಗ್ಲೂ ಬೀಗ ಹಾಕಿರ್ತಾರೆ ನೋಡಿ. ಇಲ್ಲಿ ಸುಮಾರು ಈ ರೋಡಲ್ಲಿ ಹೋಗುವಾಗೆಲ್ಲ ನಾವು ಬಂದು ಬಂದು ನೋಡಿದೀವಿ. ಯಾಕಂದ್ರೆ ನಮಗೂ ಆಸೆ ಇರುತ್ತೆ, ನಾವು ಒಂದು ಭುವನೇಶ್ವರಿ ದೇವಸ್ಥಾನ ಕಟ್ಟಿಸ್ಬೇಕು ಅಂತ 108 ದಿನಗಳ ಕಾಲ ಇಡೀ ಕರ್ನಾಟಕದ ರಥಯಾತ್ರೆ ಮಾಡಿದ್ವಿ. ಇಲ್ಲಿ ನೋಡಿ, ಪಾಪ ಇವರು ನೋಡಿ, ಇವರು ಬಂದಿದ್ದಾರೆ, ಎಲ್ಲ ಬೇರೆ ಕಡೆಯಿಂದೆಲ್ಲ ಬಂದಿದ್ದಾರೆ. ಆದ್ರೆ ಯಾವಾಗ್ಲೂ ಬೀಗ ಹಾಕಿರ್ತಾರೆ. ಮತ್ತೆ ಇವರು ಯಾವ ಉದ್ದೇಶಕ್ಕೋಸ್ಕರ ಇಲ್ಲಿ ಪ್ರತಿಮೆ ಮಾಡಿದ್ರು? ಜನಗಳನ್ನ ನೋಡಕ್ಕೆ ಪ್ರವೇಶ ಕೊಡ್ಬೇಕಲ್ವಾ? ಯಾವ್ದು ಇಲ್ಲ ಅಂತಂದ್ರೆ ಸುಮ್ಮನೆ ಬೀಗ ಹಾಕಿ ದಾರಿಲಿ ಹೋಗುವಾಗ ಬರುವಾಗ ನೋಡ್ಕೊಂಡು ಹೋಗೋ ಉದ್ದೇಶಕ್ಕೋಸ್ಕರ ಪ್ರತಿಮೆ ಮಾಡಿದಾರ. ಅದರಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀನಿ, ಈಗ ಬೀಗ ಓಪನ್ ಮಾಡಿ ಸಾರ್ವಜನಿಕರಿಗೆ ಒಳಗಡೆ ಹೋಗಿ ತಾಯಿ ದರ್ಶನ ಮಾಡ್ಕೊಂಡು ಆಚೆ ಬರೋ ತರ ಅವ್ರಿಗೆ ಬೀಗ ಓಪನ್ ಮಾಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.